ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಸಿ ಡಿ ಫೋರ್ ಕೌಂಟ್ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಬಹಳಷ್ಟು ಸಲ ಈ ಪೇಷಂಟ್ಸ್ ಯಾರಿಗೆ ಎಚ್ ಐ ವಿ ಇದೆಯೋ ಇಲ್ವೋ ಅಂತ ಹೆದರಿಕೆ ಆಗ್ತಾ ಇರುತ್ತೆ, ಅವರು ಈ ಸಿ ಡಿ ಫೋರ್ ಟೆಸ್ಟನ್ನು ಮಾಡ್ಕೊಳ್ತಾರೆ, C D four C D eight count. And ಅದರಲ್ಲಿ ಈ ರೇಷಿಯೋ ನನ್ನ ಕಡಿಮೆ ಬರ್ತಾ ಇದೆ, ನನ್ನ ಸಿ ಡಿ ಫೋರ್ ಕೌಂಟ್ ಮೊದಲು ಮಾಡಿದ್ಕಿಂತ ಈಗ ಸ್ವಲ್ಪ ಕಡಿಮೆ ಬಂದಿದೆ, ಯಾಕೆ ಹೀಗಾಗ್ತಾ ಇದೆ, ಇದನ್ನು ನಾವು ಹೇಗೆ ಹೆಚ್ಚು ಮಾಡ್ಕೊಳ್ಬೇಕು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಸಿ ಡಿ ಫೋರ್ ಕೌಂಟನ್ನು ನಾವು ಎಚ್ ಐ ವಿಯ ಡಯಾಗ್ನೋಸಿಸಿಗೆ ಯೂಸ್ ಮಾಡ್ತೇವಾ, ಇದ್ರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಬೋದು. But in today's video let us see ಈ ಸಿ ಡಿ ಫೋರ್ ಕೌಂಟಿನ ನಾರ್ಮಲ್ ರೇಂಜ್ ಎಷ್ಟಿರಬೇಕು, ಎಚ್ ಐ ವಿಯ ಸ್ಟೇಜಸ್ಸಲ್ಲಿ ಸಿ ಡಿ ಫೋರ್ ಕೌಂಟ್ ಹೇಗೆ ಕಡಿಮೆ ಆಗ್ತಾ ಇರುತ್ತೆ, ಯಾವ ಕಾರಣದಿಂದ ಸಿ ಡಿ ಫೋರ್ ಕೌಂಟ್ ಕಡಿಮೆ ಆಗಬಹುದು, ಹೇಗೆ ನಾವು ಇದನ್ನು ಹೆಚ್ಚು ಮಾಡ್ಕೊಳ್ಬೋದು, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಸಿ ಡಿ ಫೋರ್ ಅನ್ನೋದು ಒಂದು ಟೈಪ್ ಆಫ್ ಲಿಂಫೋಸೈಟ್. ಈಗ ನಿಮಗೆ ನೀವು ಸಿ ಬಿ ಸಿ ಕೌಂಟ್ ಮಾಡಿಕೊಂಡಾಗ ನಮಗೆ ಅದರಲ್ಲಿ ಈ ಬಿಳಿ ರಕ್ತ ಕಣಗಳಲ್ಲಿ neutrophils, lymphocytes, monocytes, eosinophils, basophils ಅಂತ ಇರುತ್ತೆ. ಸೊ ಈ ಲಿಂಫೋಸೈಟ್ಸಲ್ಲಿ ಒಂದು ಕ್ಯಾಟಗರಿ ಅಂದರೆ ಈ C D four cells. So ಈ ಲಿಂಫೋಸೈಟ್ಸಲ್ಲಿ ಟಿ ಲಿಂಫೋಸೈಟ್ಸ್, ಬಿ ಲಿಂಫೋಸೈಟ್ಸ್ ಅಂತ ಇರುತ್ತೆ. ಸೊ ಈ ಟಿ ಲಿಂಫೋಸೈಟ್ಸ್ ಎಲ್ಲಿಂದ ಪ್ರೊಡ್ಯೂಸ್ ಆಗ್ತವೆ? ನಿಮ್ಮ ಮೂಳೆ ಮಜ್ಜೆಯಿಂದ ಪ್ರೊಡ್ಯೂಸ್ ಆಗ್ತವೆ. ಮತ್ತು ಟಿ ಅಂದರೆ ಇದು ಥೈಮಸ್ ಅನ್ನುವಂಥ ಒಂದು ಗ್ರಂಥಿ, ನಿಮ್ಮ ಥೈರಾಯ್ಡ್ ಹತ್ರ ಇರುತ್ತೆ ಆ ಗ್ರಂಥಿ, ಅದರಲ್ಲಿ ಅವು ಮೆಚ್ಯೂರ್ ಆಗ್ತವೆ. ಇವುಗಳ ಮೇನ್ ಕೆಲಸ ಏನು? ಇವು ಹೆಲ್ಪರ್ ಸೆಲ್ಸ್. ಯಾವುದೇ ಒಂದು ವೈರಸ್ ಬಂತು ಅಂದಾಗ ಅದಕ್ಕೆ ಅಟ್ಯಾಕ್ ಮಾಡೋದು, ಅದರ ಬೆಳವಣಿಗೆ, ಅದರ ಮಲ್ಟಿಪ್ಲಿಕೇಶನ್ ಅನ್ನ ತಡೆಯೋದು ಇದರ ಮೇನ್ ಫಂಕ್ಷನ್ ಇರುತ್ತೆ. ಆ್ಯಂಡ್ ಸೇಮ್ ಥಿಂಗ್ ಅದು ಮಾಡುತ್ತೆ ಎಚ್ ಐ ವಿ ವೈರಸ್ಸಿನ ಅಟ್ಯಾಕ್ ಆದಾಗ. ಸೊ ಎಚ್ ಐ ವಿಗೆ ಈ ಸಿ ಡಿ ಫೋರ್ ಸೆಲ್ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ. ಅದು ಅಟ್ಯಾಕ್ ಮಾಡೋದೇ ಈ ಸಿ ಡಿ ಫೋರ್ ಸೆಲ್ಲನ್ನು, ಒಳಗಡೆ ಹೋಗ್ಕೊಂಡು ಮಲ್ಟಿಪ್ಲೈ ಆಗೋದೇ ಈ ಸಿ ಡಿ ಫೋರ್ ಸೆಲ್ಸಲ್ಲಿ. ಸೊ ಅದರಿಂದ ಈ ಎಚ್ ಐ ವಿ ಮ್ಯಾನೇಜ್ಮೆಂಟಲ್ಲಿ ನಮಗೆ C D four count important ಇರುತ್ತೆ. But mind you, C D four count ಕಡಿಮೆ ಇದೆ ಅಂದ ಮಾತ್ರಕ್ಕೆ ನಿಮಗೆ ಎಚ್ ಐ ವಿ ಇದೆ ಅಂತ ಅಲ್ಲ. ಎಚ್ ಐ ವಿಯನ್ನು ನಿಮಗೆ ಪತ್ತೆ ಹಚ್ಚಬೇಕು ಅಂದರೆ ನೀವು ಎಚ್ ಐ ವಿ ಟೆಸ್ಟನ್ನು ಮಾಡ್ಕೊಳ್ಬೇಕು. ಅದು H I V card test, H I V ELISA test, four generation ಆ್ಯಂಟಿಬಾಡಿನೋ, R N A P C ಆರು, ಈ ಥರದ ಟೆಸ್ಟನ್ನು ಮಾಡ್ಕೊಳ್ಬೇಕು. ಈ ಸಿ ಡಿ ಫೋರ್ ಕೌಂಟನ್ನು ನಾವು ಯಾಕೆ ಯೂಸ್ ಮಾಡ್ತಾ ಇರ್ತೇವೆ? ಪೇಷಂಟನ್ನು ಮಾನಿಟರ್ ಮಾಡಲಿಕ್ಕೆ, ಪೇಷಂಟ್ ಯಾವ ಸ್ಟೇಜಲ್ಲಿದ್ದಾನೆ, ಅವನಿಗೆ ಏನೇನು ಟ್ರೀಟ್ಮೆಂಟನ್ನು ಹಾಕಬೇಕು, ಇವುಗಳನ್ನು ನೋಡಲಿಕ್ಕೆ ನಾವು ಸಿ ಡಿ ಫೋರ್ ಕೌಂಟನ್ನು ಯೂಸ್ ಮಾಡ್ತಾ ಇರ್ತೇವೆ.
ಒಂದು ಸಿ ಡಿ ಫೋರ್ ಸೆಲ್ ಇಲ್ಲಿ ನೋಡಿ, ಇಲ್ಲಿ ಎಚ್ ಐ ವಿ ವೈರಸ್ ಬಂದು ಇದಕ್ಕೆ ಅಟ್ಯಾಚ್ ಆಗ್ಕೊಳ್ತಾ ಇರುತ್ತೆ. ಅಂಡ್ ಹೇಗೆ ಈ ಎಚ್ ಐ ವಿ ಒಳಗೆ ಹೋಗುತ್ತೆ, ಇದರಲ್ಲಿ ಇದು ಮಲ್ಟಿಪ್ಲೈ ಮಾಡ್ಲಿಕ್ಕೆ ಶುರು ಆಗ್ತಾ ಇರುತ್ತೆ. ಈ H I V virus divide ಹಾಕೊಂಡು ಹಾಕೊಂಡು ಈ ತರದ ಸುಮಾರಷ್ಟು ಸಿ ಡಿ ಫೋರ್ ಸೆಲ್ಸ್ ಅನ್ನ ಇವು ತಿಂತಾ ಇರ್ತವೆ.
ಸೊ ಇದು ಒಂದು C D four C D ಏಟಿನ report. So ಇದನ್ನ ಯಾವ ಮೆಥಡ್ ಇಂದ ಮಾಡ್ತಾ ಇರ್ತೇವೆ? Flow cytometry. So ಇಲ್ಲಿ C D three counts, C D three lymphocyte percentage, C D four cells ಅದರ percentage, C D eight, C D eight ಲಿಂಫೋಸೈಟಿನ percentage. So cells per cubic millilitre ಮತ್ತೆ ಪರ್ಸೆಂಟೇಜ್ ಎರಡರಲ್ಲೂ ಕೊಟ್ಟಿರ್ತಾರೆ. And C D four to C D eight ratio ಸಹ ಇಲ್ಲಿ ಮೆನ್ಷನ್ ಆಗಿದೆ. ಈಗ ಸಿ ಡಿ ಫೋರ್ ಕೌಂಟಿನ ನಾರ್ಮಲ್ ರೇಂಜ್ ಎಷ್ಟಿರುತ್ತೆ? ಟೆಂಟೇಟಿವ್ಲಿ ಒಂದು ಫೈವ್ ಹಂಡ್ರೆಡ್ ಇಂದ ಒನ್ ತೌಸಂಡ್ ಫೈವ್ ಹಂಡ್ರೆಡ್. ಮೆನ್ನಲ್ಲಿ ಮತ್ತೆ ಫಿಮೇಲ್ ಅಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಬಟ್ ನೀವೊಂದು ಎವರೇಜ್ ನೆನ್ಪಿಟ್ಕೊಳ್ಬೇಕು ಅಂದ್ರೆ ಫೈವ್ ಹಂಡ್ರೆಡ್ ಇಂದ ಒನ್ ತೌಸಂಡ್ ಫೈವ್ ಹಂಡ್ರೆಡ್. So ಇಲ್ಲಿ ನೀವು ನೋಡ್ಬೋದು ಈ ಪರ್ಸನ್ನಿನ, ಇದು ಒಂದು ಫಿಮೇಲಿನ ರಿಪೋರ್ಟ್ ಇದು. ಅವಳಿಗೆ ಎಚ್ ಐ ವಿ ಹಾಕೊಂಡು ಅವಳು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳದೆ ಸುಮಾರಷ್ಟು ಬೇರೆ ಅದರ್ ಮೆಥಡ್ಸ್ ಇಂದ ಅವರು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ರು. ಅಂಡ್ ಯಾವಾಗ ಬಂದ್ರು ಆವಾಗ ಅವರ ಸಿ ಡಿ ಫೋರ್ ಕೌಂಟ್ ಸಿಕ್ಕಾಪಟ್ಟೆ ಕಡಿಮೆ ಆಗಿತ್ತು. ಸೊ ಫೈವ್ ಹಂಡ್ರೆಡ್ ಇಂದ ತೌಸಂಡ್ ಫೈವ್ ಹಂಡ್ರೆಡ್ ಇರೋದು ಈಗ ಅವರಿಗೆ ನೈಂಟಿ ನೈನ್ ಆಗಿತ್ತು. ಸೊ ಈ ಮಹಿಳೆ ಯಾವಾಗ ಬಂದಿದ್ರು ಅವರಿಗೆ ಟಿ ಬಿ ಆಗಿತ್ತು, ನಿಮೋನಿಯಾ ಆಗ್ಬಿಟ್ಟಿತ್ತು, ಬಹಳ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ರು ಇವರು. Because ಇವರ ಸಿ ಡಿ ಫೋರ್ ಕೌಂಟ್ ಏನಿದೆ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಅದೇ ರೀತಿ ಸಿ ಡಿ ಫೋರ್ ಲಿಂಫೋಸೈಟಿನ ಪರ್ಸೆಂಟೇಜ್ ನೋಡಿ, ನಾನು ಹೇಳ್ದೆ around twenty five to forty five forty eight percent ಅಷ್ಟು ನಾರ್ಮಲ್ ಅಂತ ಇಟ್ಕೊಳ್ತೀವಿ. ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಬಂತು ಅಂದಾಗ ಅದು ಬಹಳ ಡೇಂಜರಸ್. ಸೊ ಈ ಮಹಿಳೆಯಲ್ಲಿ ಅದು ಸಿಕ್ಸ್ ಪರ್ಸೆಂಟ್ ಆಗೋಗಿತ್ತು. ಸೊ ಅಷ್ಟು ಕಡಿಮೆ ಇತ್ತು ಅವಳಲ್ಲಿ. ಅಂಡ್ ಅವಳು ಸುಮಾರಷ್ಟು ದುಡ್ಡನ್ನ ಖರ್ಚು ಮಾಡಿಕೊಂಡು ಬೇರೆ ಬೇಡದಿದ್ದ ಟ್ರೀಟ್ಮೆಂಟ್ಸ್ ಅನ್ನೆಲ್ಲ ತಗೊಂಡು ಈಗ C D four C D eight count ಇಷ್ಟು ಡ್ರಾಪ್ ಆಗ್ಬಿಟ್ಟಿತ್ತು. So it is always important that ನಾವು C D four C D eight count ಅನ್ನ ಮಾನಿಟರ್ ಮಾಡ್ತಾ ಇರಬೇಕು. ಅಂಡ್ ಎ ಆರ್ ಟಿ ಒಂದೇ ಮೆಥಡ್ ಯಾವುದರಿಂದ ನಾವು ಇದನ್ನ ಜಾಸ್ತಿ ಮಾಡಬಹುದು. ನೋಡಿ, ಆ ಒಂದು ಎಚ್ ಐ ವಿ ಇನ್ಫೆಕ್ಷನ್ ಆದ ನಂತರ C D four count first drop ಆಗತ್ತೆ, ಆಮೇಲೆ ಅದು ರಿಕವರ್ ಆಗ್ಲಿಕ್ಕೆ ಶುರು ಆಗ್ತಾ ಇರತ್ತೆ. So around two to ten years ಅಲ್ಲಿ ಈ ಸಿ ಡಿ ಫೋರ್ ಕೌಂಟ್ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಬಟ್ ಇದು ಕಡಿಮೆ ಆಗ್ಲಿಕ್ಕೆ ಎರಡ್ ನೂರ್ಗಿಂತ ಕಡಿಮೆ ಬರ್ಲಿಕ್ಕೆ ಮಿನಿಮಮ್ ಒಂದು ಫೈವ್ ಟು ಸೆವೆನ್ ಇಯರ್ಸ್ ತೆಗೆದುಕೊಳ್ತಾ ಇರುತ್ತೆ ಒಂದು ಎವರೇಜ್ ಪೇಷಂಟ್ ಅಲ್ಲಿ. And H I V treatment ಅನ್ನ ನಾವು ಯಾವಾಗ ಶುರು ಮಾಡ್ತೀವಿ ಆ ಕೌಂಟ್ ರೈಸ್ ಆಗ್ಲಿಕ್ಕೆ ಶುರು ಆಗತ್ತೆ. ಯಾಕಂದ್ರೆ ನಾವು ಆ ಸಿ ಡಿ ಫೋರ್ ಸೆಲ್ಸ್ ಅನ್ನ ಅದನ್ನ ಡಿಸ್ಟ್ರಾಯ್ ಆಗೋದನ್ನ ತಡೆಯಲಿಕ್ಕೆ ಟ್ರೈ ಮಾಡ್ತಾ ಇರ್ತೇವೆ. ಸೊ ಆಫ್ಟರ್ ಟ್ರೀಟ್ಮೆಂಟ್ ಹೇಗೆ ಇಲ್ಲಿ C D four count rise ಆಗ್ತಾ ಇದೆ.
ನಾರ್ಮಲಿ ಒಂದು ವ್ಯಕ್ತಿಗೆ ಎಷ್ಟು ಸಿ ಡಿ ಫೋರ್ ಕೌಂಟ್ ಇರಬೇಕು? It should be around five hundred to one thousand five hundred cells per cubic millilitre. So ಐದುನೂರಕ್ಕಿಂತ ಹೆಚ್ಚಿಗೆ ಇದೆ ಅಂದಾಗ ಅದು ನಾರ್ಮಲ್. ಈಗ ಎಚ್ ಐ ವಿಯ ಸ್ಟೇಜಸ್ಸಲ್ಲಿ ಏನಾಗುತ್ತೆ, ಈಗ ಎಚ್ ಐ ವಿ ಥರ್ಡ್ ಸ್ಟೇಜಲ್ಲೆಲ್ಲ ಏನಾಗ್ಬಿಡುತ್ತೆ, ಏಡ್ಸ್ ಅಂತ ಸ್ಟೇಜಲ್ಲಿ ಈ ಸಿ ಡಿ ಫೋರ್ ಕೌಂಟ್ ಏನಿರುತ್ತೆ ಎರಡು ನೂರಕ್ಕಿಂತ ಕಡಿಮೆ ಆಗ್ತಾ ಇರುತ್ತೆ. ಆವಾಗ ನಮ್ಮ ಬಾಡಿಗೆ ಈ ಇನ್ಫೆಕ್ಷನನ್ನು ತಡೆಯಲಿಕ್ಕೆ ಅದಕ್ಕೆ ಕೆಪಾಸಿಟಿ ಇರೋದಿಲ್ಲ. ಸೊ ಬಹಳಷ್ಟು ಇನ್ಫೆಕ್ಷನ್ಸ್ ನಮ್ಮ ಬಾಡಿಯಲ್ಲಿ ಅಪಾರ್ಚುನಿಸ್ಟಿಕ್ ಇನ್ಫೆಕ್ಷನ್ ಮೆತ್ಕೊಳ್ತಾವೆ ಆ್ಯಂಡ್ ಪೇಷಂಟ್ಸಿಗೆ ಸುಮಾರಷ್ಟು ರೋಗಗಳು ಡೆವಲಪ್ ಆಗ್ತಾ ಇವೆ. ಲೈಕ್ ನಿಮೋನಿಯಾ ಇರ್ಬೋದು, ಟಿ ಬಿ ಇರ್ಬೋದು, ಈ ಥರದೆಲ್ಲ ರೋಗಗಳು ಬರ್ಲಿಕ್ಕೆ ಶುರು ಆಗ್ತವೆ ಯಾವಾಗ ಸಿ ಡಿ ಫೋರ್ ಕೌಂಟ್ ಹೋಗುತ್ತೆ ಬಿಲೋ two hundred. ಈಗ ಸಿ ಡಿ ಫೋರ್ ಕೌಂಟನ್ನು ನಾವು ಪರ್ಸಂಟೇಜಲ್ಲೂ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತೇವೆ. ಪರ್ಸಂಟೇಜ್ ಎಕ್ಸ್ಪ್ರೆಸ್ ಮಾಡೋದು is a much better way of doing it. ಈಗ ಸಿ ಡಿ ಫೋರ್ ಕೌಂಟ್ ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಇತ್ತು ಅಂದಾಗ ಅದು ಬಹಳ ಡೇಂಜರಸ್. ಆವಾಗ ಈ ಥರ ಅಪಾರ್ಚುನಿಸ್ಟಿಕ್ ಇನ್ಫೆಕ್ಷನ್ ಮೆತ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. C D four count anything above forty five percent ಇತ್ತು ಅಂದರೆ ಅದು ನಾರ್ಮಲ್ ಅಂತ ಅರ್ಥ. ಈ ಎಚ್ ಐ ವಿ ನಾನು ಹೇಳಿದೆ, ಸ್ಟೇಜ್ ಒನ್ನಲ್ಲೆಲ್ಲ ಏನಿರುತ್ತೆ, ಈ C D four count five ಹಂಡ್ರೆಡ್ಗಿಂತ ಜಾಸ್ತಿ ಇರ್ಬೋದು. ಸ್ಟೇಜ್ ಟೂ ಅಲ್ಲಿ ಏನಾಗುತ್ತೆ, ಒಂದು ಎರಡು ನೂರಿಂದ ಒಂದು ಐದುನೂರು ತನಕ ಬರ್ತಾ ಇರ್ಬೋದು. ಆ್ಯಂಡ್ ಸ್ಟೇಜ್ ತ್ರೀಯಲ್ಲಿ ಏಡ್ಸಲ್ಲಿ ಇದರ ಕೌಂಟ್ ಏನಿರುತ್ತೆ ಬಹಳ ಕಡಿಮೆ ಆಗೋಗುತ್ತೆ. It will be less than two hundred cells per cubic millilitre. ಬಹಳಷ್ಟು ಸಲ ಪೇಷಂಟ್ಸ್ ತಮ್ಮ ಸಿ ಡಿ ಫೋರ್ ಕೌಂಟ್ ಸ್ವಲ್ಪ ಕಡಿಮೆ ಆದಾಗಲೂ ಅವರಿಗೆ ಹೆದರಿಕೆ ಆಗ್ಲಿಕ್ಕೆ ಶುರುವಾಗುತ್ತೆ, ನನಗೆ ಎಚ್ ಐ ವಿ ಬಂದುಬಿಟ್ಟಿದೆ, ನನ್ನ ಸಿ ಡಿ ಫೋರ್ ಕೌಂಟ್ ಕಡಿಮೆ ಆಗ್ತಾ ಇದೆ ಅಂತ. ಸಿ ಡಿ ಫೋರ್ ಕೌಂಟ್ ಬರೀ ಎಚ್ ಐ ವಿ ಮಾತ್ರ ಅಲ್ಲ, ಬಹಳಷ್ಟು ಬೇರೆ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ನಿಮಗೆ ನಿದ್ದೆ ಸರಿಯಾಗಲಿಲ್ಲ, ನೀವು ಎಕ್ಸೆಸಿವ್ ಎಕ್ಸಸೈಸನ್ನು ಮಾಡಿಬಿಟ್ಟಿದ್ದೀರಿ, ನಿಮಗೇನೋ ಆವಾಗ ಒಂದು ವೈರಲ್ ಇನ್ಫೆಕ್ಷನ್ ಆಗಿದೆ, ಒಂದು ಹರ್ಪಿಸ್ ಇನ್ಫೆಕ್ಷನ್ ಆಗಿ ನಿಮಗೆಲ್ಲೋ ಒಂದು ಗುಳ್ಳೆ ಆಗಿದೆ, ಈ ಥರದ್ದೆಲ್ಲ ಇನ್ಫೆಕ್ಷನ್ಸ್ ಇದ್ದಾಗಲೂ ಸಹ ಸಿ ಡಿ ಫೋರ್ ಕೌಂಟ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ವೇರಿಯೇಷನ್ ಏನಿರುತ್ತೆ ಅದು ನಾರ್ಮಲ್ ಇರುತ್ತೆ. ಸೊ ಅದರಿಂದ ನೀವು ಈ ಸಿ ಡಿ ಫೋರ್ ಕೌಂಟನ್ನು ನಾವು ಯೂಶ್ವಲಿ ಮಾನಿಟರ್ ಮಾಡಬೇಕಾದ್ರೆ ಪೇಷಂಟಿಗೆ ಹೇಳ್ತಾ ಇರ್ತೇವೆ, ಈ ಥರದ್ದೆಲ್ಲ ಇಲ್ನೆಸ್ ಇಲ್ಲದೇ ಇದ್ದಾಗ ಮಾತ್ರ ಇದನ್ನು ಮಾಡ್ಕೊಳ್ಳಿ ಒಂದನೇದು. ಎರಡನೇದು, ಒಂದೇ ಒಂದು ಪರ್ಟಿಕ್ಯುಲರ್ ಲ್ಯಾಬೊರೇಟ್ರಿಯನ್ನು ಹಿಡ್ಕೊಂಡು ಅದರಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ಬೇರೆ ಬೇರೆ ಲ್ಯಾಬೊರೇಟ್ರಿ ಮಾಡ್ಕೊಂಡಾಗ ಸ್ವಲ್ಪ ವೇರಿಯೇಷನ್ ನಾವು ನೋಡ್ತಾ ಇರ್ತೇವೆ. ಆ್ಯಂಡ್ ಈ ಥರದ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ ಇದ್ದಾಗ ಟೈಮಲ್ಲಿ ಮಾಡದೇ ಇರೋದೇ ಒಳ್ಳೆಯದು ಅಂತ. ಆ್ಯಂಡ್ ಒಂದು ಪರ್ಟಿಕ್ಯುಲರ್ ಟೈಮ್, ನೀವು ಮಾರ್ನಿಂಗ್ ಟೈಮಲ್ಲಿ ಸ್ಯಾಂಪಲ್ ಕೊಡ್ತಾ ಇದ್ದೀರಾ ಅಂದರೆ ನೆಕ್ಸ್ಟ್ ಟೈಮು ನೀವು ಮಾರ್ನಿಂಗ್ ಟೈಮೇ ಸ್ಯಾಂಪಲ್ ಕೊಟ್ಕೊಂಡು ಈ ಟೆಸ್ಟನ್ನು ಮಾಡ್ಕೊಳ್ಳಿ ಅಂತ. But mind you, C D four count ಕಡಿಮೆ ಆಗಿದೆ ಅಂದ ಮಾತ್ರಕ್ಕೆ ನಿಮಗೆ ಎಚ್ ಐ ವಿ ಇದೆ ಅಂತ ಅರ್ಥ ಅಲ್ಲ. ಸಿ ಡಿ ಫೋರ್ ಕೌಂಟ್ ಬಹಳಷ್ಟು ಕಾರಣದಿಂದ ಕಡಿಮೆ ಆಗ್ಬೋದು. ನಾನು ಹೇಳಿದಂತೆ ಇವೆಲ್ಲ ನಾರ್ಮಲ್ ವೇರಿಯೇಷನಿಂದಾನೇ ಕಡಿಮೆ ಆಗ್ತಾ ಇರ್ಬೋದು. ಸೊ ಈಗ ಎಚ್ ಐ ವಿಯಲ್ಲಿ ನಮಗೆ ಸಿ ಡಿ ಫೋರ್ ಕೌಂಟ್ ಹಾಗಾದರೆ ಹೇಗೆ ಹೆಲ್ಪ್ ಮಾಡುತ್ತೆ? ಒಂದು ಸ್ಟೇಜ್ ಮಾಡೋಕ್ಕೆ. ಈಗ ಸಪೋಸ್ ಒಂದು ಡಾಕ್ಟರಿಗೆ ಈಗ ಪೇಷಂಟನ್ನು ನೋಡಿದ್ರು, ಅವರು ಎಚ್ ಐ ವಿ ಪಾಸಿಟಿವ್ ಬಂದಿದೆ, ಅವರು H I V card test, ELISA test ಯಾವುದೋ ಮಾಡ್ಕೊಂಡಿದ್ದಾರೆ, ಪಾಸಿಟಿವ್ ಬಂದಿದೆ. ಅವ್ರೇನು ಮಾಡ್ತಾರೆ, ಪೇಷಂಟಿಗೆ ಒಂದು C D four C D eight ಕೌಂಟನ್ನು ಹೇಳ್ತಾರೆ. ಸಪೋಸ್ ಆ ಪೇಷಂಟಿನ ಸಿ ಡಿ ಫೋರ್ ಕೌಂಟ್ ಬಹಳ ಕಡಿಮೆ ಇದೆ ಅಂದಾಗ ಅವ್ರಿಗೆ ಗೊತ್ತಾಗತ್ತೆ ಈ ಪೇಷಂಟ್ ತುಂಬ ಅಡ್ವಾನ್ಸ್ ಸ್ಟೇಜಲ್ಲಿ ಇದ್ದಾನೆ, ಇವನಿಗೆ ನಾವು ರಿಗರಸ್ಲಿ ನಾವು ಇವನಿಗೆ ಟ್ರೀಟ್ ಮಾಡಬೇಕು ಅಂತ. ಈಗಿನ ಕಾಲದಲ್ಲಿ ಪೇಷಂಟಿಗೆ ಎಚ್ ಐ ವಿ ಅಂತ ಗೊತ್ತಾದ ತಕ್ಷಣವೇ ನಾವು ಆ್ಯಂಟಿ ರೆಟ್ರೋವೈರಲ್ ಥೆರಪಿಯನ್ನು ಸ್ಟಾರ್ಟ್ ಮಾಡಿಬಿಡ್ತೇವೆ. ಆ ಸಿ ಡಿ ಫೋರ್ ಕೌಂಟ್ ಎರಡು ನೂರು ಬಂದಾಗ ಅಥವಾ ಐನೂರಕ್ಕಿಂತ ಕಡಿಮೆ ಬರೋದಕ್ಕೆ ವೇಟ್ ಮಾಡ್ತಾ ಇರೋದಿಲ್ಲ. ಸೊ ಒಂದು ಸಲ ಎಚ್ ಐ ವಿ ಡಯಾಗ್ನೋಸಿಸ್ ಆಗ್ತು, ಎ ಆರ್ ಟಿಯನ್ನು ಸ್ಟಾರ್ಟ್ ಮಾಡಿಬಿಡ್ತೇವೆ. ಈ ಆ್ಯಂಟಿ ರೆಟ್ರೋವೈರಲ್ ಥೆರಪಿ ಏನಿರುತ್ತೆ, ಇದು ಒಂದೇ ಒಂದು ಮೆಥಡ್ ಯಾವುದರಿಂದ ನಿಮ್ಮ C D four count maintain ಆಗ್ಬೋದು, ನಿಮ್ಮ ಸಿ ಡಿ ಫೋರ್ ಕೌಂಟನ್ನು ನಾವು ಹೆಚ್ಚಿಗೆ ಮಾಡ್ಬೋದು. ಯಾವುದೇ ಫುಡ್ಡಿಂದ, ಯಾವುದೇ ಬೇರೆ ಔಷಧಿಯಿಂದ ನಿಮಗೆ ಎಚ್ ಐ ವಿ ಇತ್ತು, ನಾವು ಸಿ ಡಿ ಫೋರ್ ಕೌಂಟನ್ನು ಹೆಚ್ಚಿಗೆ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಬಹಳಷ್ಟು ಸಲ ಪೇಷಂಟ್ಸು ಬೇರೆ ಬೇರೆ ಕಡೆ ಹೋಗ್ತಾರೆ, ಅವರಿಗೆ ಬೇರೆ ಬೇರೆ ಡಾಕ್ಟರ್ಸ್ ಭೇಟಿ ಹಾಕೊಂಡು ನೀವು ಈ ಥರದ ಆಹಾರ ತಿನ್ನಬೇಕು, ನಾವು ಈ ಥರದ ಒಂದು ಗುಳಿಗೆ ಕೊಡ್ತೇವೆ, ಅದರಿಂದ ನಿಮಗೆ ಸಿ ಡಿ ಫೋರ್ ಕೌಂಟ್ ಹೆಚ್ಚಾಗತ್ತೆ, ನಿಮ್ಮ ಸಿ ಡಿ ಫೋರ್ ಕೌಂಟ್ ಬಹಳ ಕಡಿಮೆ ಇದೆ, ನಿಮಗೆ ಎಚ್ ಐ ವಿ ಬರುವಂಥ ಚಾನ್ಸಸ್ ಇದೆ, ಈ ಥರದ ಎಲ್ಲ ಅವರು ಹೇಳ್ತಾ ಇರ್ತಾರೆ. ನೋಡಿ, C D four count H I ವಿಯಲ್ಲಿ ಕಡಿಮೆ ಆಗೋದಕ್ಕೆ ಕಾರಣ ಏನು? ಎಚ್ ಐ ವಿ ಆ ವೈರಸ್ ಏನಿದೆ ಆ ಸಿ ಡಿ ಫೋರ್ ಕೌಂಟನ್ನು ಇನ್ವೇಡ್ ಮಾಡ್ತಾ ಇದೆ, ಅದ್ರ ಒಳಗಡೆ ಹೋಗ್ಕೊಂಡು ಮಲ್ಟಿಪ್ಲೈ ಆಗ್ತಾ ಇದೆ, ಕ್ರಮೇಣವಾಗಿ ಎಲ್ಲ ಸಿ ಡಿ ಫೋರ್ನ ಅದು ತಿಂದುಬಿಡತ್ತೆ. ಸೊ ಇದನ್ನು ತಡೆಬೇಕಾದ್ರೆ ನಾವು ಈ ವೈರಸ್ಸಿನ ಅಗೇನ್ಸ್ಟ್ ಫೈಟ್ ಮಾಡಲೇಬೇಕು. ಹೇಗೆ ಫೈಟ್ ಮಾಡ್ತೀರಾ? ಆಹಾರದಿಂದ ಅಲ್ಲ, ನಾವು ಫೈಟ್ ಮಾಡ್ತೇವೆ ಆ್ಯಂಟಿ ರೆಟ್ರೋವೈರಲ್ ಥೆರಪಿ. ಸೊ ಈ ಆ್ಯಂಟಿ ರೆಟ್ರೋವೈರಲ್ ಥೆರಪಿ ನೀವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರಾ, ಎಷ್ಟು ಸರಿಯಾಗಿ ತಗೊಳ್ತೀರಾ, ನಿಮ್ಮ C D four count maintain ಆಗ್ತಾ ಇರುತ್ತೆ. ಎಷ್ಟು ಲೇಟಾಗಿ ನಾವು ಈ ಎ ಆರ್ ಟಿಯನ್ನು ಶುರು ಮಾಡ್ತೀವಿ ಅಷ್ಟು ಸಿ ಡಿ ಫೋರ್ ಕೌಂಟಿನ ರೇಸ್ ಆಗೋ ಚಾನ್ಸಸ್ ಕಡಿಮೆ ಇರ್ತಾ ಇರುತ್ತೆ. So as soon as a diagnosis of H I V is made, ಈಗ ನಾವು ಎ ಆರ್ ಟಿಯನ್ನು ಶುರು ಮಾಡಿಬಿಡ್ತೇವೆ. ಒಂದು ಸಿಕ್ಸ್ ಮಂತ್ಸಿಗೋ ಟ್ವೆಲ್ ಮಂತ್ಸಿಗೋ ಈ C D four C D eight ಕೌಂಟನ್ನು ಮಾನಿಟರ್ ಮಾಡ್ತಾ ಇರ್ತೇವೆ. ಸಪೋಸ್ ಆ ವ್ಯಕ್ತಿಯ ಸಿ ಡಿ ಫೋರ್ ಕೌಂಟ್ ಬಹಳ ಕಡಿಮೆ ಬಂದ್ಬಿಟ್ಟಿದೆ, ಎರಡು ನೂರಕ್ಕಿಂತ ಕಡಿಮೆ ಇದೆ ಅಂದಾಗ ನಾವು ಅವನಿಗೆ ಟಿ ಬಿ ಔಷಧಿಯನ್ನು ಕೊಡ್ತೇವೆ, ನಿಮೋನಿಯಾದ ಔಷಧಿಯನ್ನು ಕೊಡ್ತೇವೆ, ಈ ಥರ ಬೇರೆ ಅದರ್ ಔಷಧಿಯನ್ನು ಸಹ ನಾವು ಇನ್ಕ್ಲೂಡ್ ಮಾಡಿಬಿಡ್ತೇವೆ. ಯಾಕಂದರೆ ನಮಗೆ ಗೊತ್ತು ಇಷ್ಟು ಕೌಂಟ್ ಕಡಿಮೆ ಆದಾಗ ಆತನಿಗೆ ಬೇರೆ ಇನ್ಫೆಕ್ಷನ್ಸ್ ಬರುವಂಥ ಚಾನ್ಸಸ್ ಇರ್ತವೆ. ಸೊ ನಿಮಗೆ ಎಚ್ ಐ ವಿ ಇದೆ ಆ್ಯಂಡ್ ನೀವು ಸಿ ಡಿ ಫೋರ್ ಕೌಂಟನ್ನು ಹೇಗೆ ಹೆಚ್ಚಿಗೆ ಮಾಡ್ಕೊಳ್ಬೋದು? By starting the therapy. ಯಾವಾಗ ನಿಮಗೆ ಎಚ್ ಐ ವಿ ಇದೆ ಅಂತ ಡಯಾಗ್ನೋಸಿಸ್ ಆಗತ್ತೆ, ನಿಮ್ಮ ಡಾಕ್ಟರ್ ನಿಮಗೆ ಎ ಆರ್ ಟಿ ಶುರು ಮಾಡಬೇಕು. ಆ್ಯಂಡ್ ಇದರಿಂದ ನಾವು ನಾರ್ಮಲ್ಲೇ ಇತ್ತು ನಿಮ್ಮ C D four count start ಮಾಡಬೇಕಾದ್ರೆ ಒಂದು ಆರುನೂರಿತ್ತು ಏಳ್ನೂರಿತ್ತು ಪರವಾಗಿಲ್ಲ, ಅದನ್ನು ನಾವು ಮೇಂಟೈನ್ ಮಾಡ್ಬೋದು. ಸಪೋಸ್ ಅದು ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಮುನ್ನೂರು ಚಿಲ್ಲರೆ ಇತ್ತು, ಅದನ್ನು ನಾವು ನಾರ್ಮಲ್ಲಿಗೆ ತರಬಹುದು. We can improve the C D four count by giving the anti retroviral therapy. So ಔಷಧಿ ಬಹಳ ಇಂಪಾರ್ಟೆಂಟ್ ಇರುತ್ತೆ ನಿಮಗೆ ಈ ಸಿ ಡಿ ಫೋರನ್ನು ಇಂಪ್ರೂವ್ ಮಾಡಲಿಕ್ಕೆ. That is a first point. Second point, C D four count ಕಡಿಮೆ ಇದೆ ಅಂದ ಮಾತ್ರಕ್ಕೆ ನಿಮಗೆ ಎಚ್ ಐ ವಿ ಇದೆ ಅಂತ ಅಲ್ಲ. ನಿಮಗೆ H I V test, card test, ELISA test, R N A P C R test, western blot, ಯಾವುದೇ ಒಂದು ಟೆಸ್ಟ್ ಪಾಸಿಟಿವ್ ಬಂತು ಅಂದರೆ ಮಾತ್ರ ನಿಮಗೆ ಎಚ್ ಐ ವಿ ಇದೆ ಅಂತ ಅರ್ಥ. ಮೂರನೇದು, ನೀವು ಎ ಆರ್ ಟಿಯನ್ನು ತೆಗೆದುಕೊಳ್ತಾ ಇಲ್ಲ ಆ್ಯಂಡ್ ನನ್ನ ಸಿ ಡಿ ಫೋರ್ ಕೌಂಟನ್ನು ನಾನು ಇಂಪ್ರೂವ್ ಮಾಡಬೇಕು ಅಂದ್ಕೊಂಡ್ರೆ ಇದರ ಚಾನ್ಸಸ್ ಬಹಳ ಬಹಳ ಕಡಿಮೆ. ಯಾಕಂದರೆ ಪ್ರೂವನ್ ಲಿಟ್ರೇಚರ್ ಪ್ರಕಾರ ಸಿ ಡಿ ಫೋರ್ ಕೌಂಟನ್ನು ಮೇಂಟೈನ್ ಮಾಡಲಿಕ್ಕೆ ಆ್ಯಂಡ್ ಅದನ್ನು ಹೆಚ್ಚು ಮಾಡಲಿಕ್ಕೆ in H I V patients ನಮ್ಮ ಹತ್ರ ಇರೋದು ಒಂದೇ ಒಂದು ವೆಪನ್, ಅದು ಅಂದರೆ ಆ್ಯಂಟಿ ರೆಟ್ರೋವೈರಲ್ ಥೆರಪಿ ಅಥವಾ ಈ ಎಚ್ ಐ ವಿಗೆ ಕೊಡುವಂಥ ಔಷಧಿಗಳು.
ನಾಲ್ಕನೇದು, ಸಿ ಡಿ ಫೋರ್ ಕೌಂಟನ್ನು ನಿಮಗೆ ನಿಮ್ಮ ಡಾಕ್ಟರ್ ಮಾನಿಟರ್ ಮಾಡ್ತಾ ಇರ್ತಾರೆ ಆರು ತಿಂಗಳಿಗೊಮ್ಮೆ ಆ್ಯಂಡ್ ಒಂದು ವರ್ಷಕ್ಕೊಮ್ಮೆ ಎಲ್ಲ ಮಾನಿಟರ್ ಮಾಡ್ತಾ ಇರ್ಬೋದು. ಆ್ಯಂಡ್ ಸಪೋಸ್ ಅವ್ರಿಗೆ ಅನಿಸ್ತು ನಿಮ್ಮ ಸಿ ಡಿ ಫೋರ್ ಕೌಂಟ್ ಬಹಳ ಕಡಿಮೆ ಆಗ್ತಾ ಇದೆ ಅಂದಾಗ ನಿಮಗೆ ಬೇರೆ ಎಕ್ಸ್ಟ್ರಾ ಮೆಡಿಸಿನ್ಸನ್ನು ಅವ್ರು ಕೊಡ್ತಾರೆ, ಸೊ that ನಿಮಗೆ ಬೇರೆ ಇನ್ಫೆಕ್ಷನ್ಸ್ ಆಗಬಾರ್ದು ಅಂತ. So C D four count ಬಹಳ ನಮಗೆ ಹೆಲ್ಪ್ ಮಾಡ್ತಾ ಇರುತ್ತೆ ಪೇಷಂಟನ್ನು ಮಾನಿಟರ್ ಮಾಡೋದಕ್ಕೆ. ಟ್ರೀಟ್ಮೆಂಟಿಗೆ ಪೇಷಂಟ್ ಹೇಗೆ ರಿಸ್ಪಾಂಡ್ ಮಾಡ್ತಾ ಇದ್ದಾನೆ, ಇವನಿಗೇನಾದರೂ ನಾವು ಬೇರೆ ಔಷಧಿಗಳನ್ನೂ ಸಹ ಕೊಡಬೇಕಾ, ಇವುಗಳನ್ನೆಲ್ಲ ಡಿಸೈಡ್ ಮಾಡಲಿಕ್ಕೆ ನಮಗೆ ಸಿ ಡಿ ಫೋರ್ ಕೌಂಟ್ ಬೇಕಾಗತ್ತೆ. ಬಟ್ ಎಚ್ ಐ ವಿಯನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಸಿ ಡಿ ಫೋರ್ ಕೌಂಟನ್ನು ಯೂಸ್ ಮಾಡ್ತಾ ಇರೋದಿಲ್ಲ. So that is all about C D four count. Thank you so much for watching the video. Please like, share and subscribe the channel. Thank you.